Hello everyone, welcome back to Ahmed Awad YouTube channel. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ಈಗಂತೂ ಫುಲ್ ಸ್ನ್ಯಾಕ್ಸ್ ಟೈಮ್ ಆಗೋಗ್ಬಿಟ್ಟಿದೆ. ದಿನ ದಿನ ಒಂದೊಂದು ಸ್ನ್ಯಾಕ್ಸ್ ರೆಸಿಪಿನ ನಾವು ಮಾಡ್ತಾನೆ ಇರ್ತೀವಿ.
Wait, wait, mom, I should also tell.
ಇವತ್ತು ನಾನೊಂದು
ನಾನು ಹೇಳ್ಬೇಕಮ್ಮ.
ಹೇಳು ಹೇಳು ಹೇಳು.
ಇವತ್ತು ನಮ್ಮಮ್ಮ ಸ್ನ್ಯಾಕ್ಸ್ ಮಾಡ್ತಾವ್ರೆ, ಅದು ಆಲೂ ಬ್ರೆಡ್. ಅದಕ್ಕೆ ನಾನು ಕೂಡ ನಮ್ಮಮ್ಮಂಗೆ ಹೆಲ್ಪ್ ಮಾಡ್ತಿದ್ದೀನಿ. ನಮ್ಮಮ್ಮನೂ ಟಯರ್ಡ್ ಆಗಿದ್ದಾರೆ ನೋಡಿ ಮುಖ.
ಹೌದು, ಸ್ವಲ್ಪ ಟಯರ್ಡ್ ಆಗಿತ್ತು, ಆಗಲ್ಲ ಅಂತ ಹೇಳ್ತಾ ಇದ್ದೆ.
ಆಯಿತು. ಹಾಂ
ಬಟ್ ಅವನಿಗೆ ಈಗ ಡೈಲಿ ಹೊರಗಿನಂತೂ ತಿನ್ಸಕ್ಕಾಗಲ್ವಲ್ಲ, ಸೊ ಹಾಗಾಗಿ ಅವನಿಗೆ ಸಾಕಾಗಲ್ಲ ಅಂತೆ ಹೊರಗಡೆದು, ತುಂಬಾ ಇರಲ್ಲ, ಸ್ವಲ್ಪ ಕೊಡ್ತಾರಂತ.
ಹಾಂ ಈಗ ಸಮ್ಮರ್ ವೆಕೇಶನು, ಹಾಲಿಡೇಸು ಬಂತು, ಮತ್ತೆ ಸ್ನ್ಯಾಕ್ಸ್ ಬೇಕಲೇಬೇಕು. ಅದಕ್ಕೆ
ಡೈಲಿ ಒಂದೊಂದು ಸ್ನ್ಯಾಕ್ಸ್ ಬೇಕು. ಹೇಳು, ಏನ್ ಹೇಳ್ತೀಯಾ?
ಅದೇ ಆಲೂ. ಇವತ್ತು ನಮ್ಮ ಸ್ನ್ಯಾಕ್ಸ್ ರೆಸಿಪಿ ಆಲೂ ಬ್ರೆಡ್.
ಏನೋ ಹೆಲ್ಪ್ ಮಾಡ್ತಾರಂತೆ, ಹೇಗೆ ಮಾಡ್ತಾನೆ ನೋಡೋಣ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ಥರ ಮಾಡ್ತೀನಿ ಅಂತೇಳಿ. ನಾನು ಪ್ರತಿಯೊಂದು ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ, ಬನ್ನಿ.
ಬನ್ನಿ ಫ್ರೆಂಡ್ಸ್,
ನನ್ನ ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ.
ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಎಲ್ಲ ವಿಡಿಯೋಸ್ಗಳನ್ನು ಕೂಡ ನೋಟಿಫಿಕೇಶನ್ ಬರುತ್ತೆ, ನಿಮ್ಮ ವಿಡಿಯೋ ಯಾವ್ದು ಕೂಡ ಮಿಸ್ ಆಗಲ್ಲ. ಬನ್ನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅಂತ ನಾನು ತೋರಿಸ್ತೀನಿ.
ಬನ್ನಿ ಫ್ರೆಂಡ್ಸ್.
ಇಲ್ಲಿ ನಾನು 4-5 ಬೇಯಿಸಿರೋ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆಂದಿರಬೇಕು ಆಲೂಗಡ್ಡೆ, ಯಾವಾಗ ಪೂರ್ತಿಯಾಗಿ ಸ್ಮ್ಯಾಶ್ ಆಗುತ್ತದೋ. ಒಂದು 3-4 ಸೆಟ್ಟಿ ಹೊಡಿಸಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ನಾನು ಸ್ವಲ್ಪ ಧನಿಯಾ ಪೌಡರು, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಕೆಂಪು ಮೆಣಸಿನ್ಕಾಯಿ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಾಟ್ ಮಸಾಲ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ತೊಗೊಂಡಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲ. ಗರಂ ಮಸಾಲ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತ ಅಷ್ಟೇ. ಮತ್ತು ಸ್ವಲ್ಪ ಕೊತ್ತಂಬರಿ. ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಹದವಾಗಿ. ತುಂಬ ನಿಮಗೆ ಗಟ್ಟಿ ಗಟ್ಟಿ ಅನಿಸಿದ್ರೆ, ತುಂಬ ನಿಮಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕೂಡ ನೀವು ಮಿಕ್ಸ್ ಮಾಡ್ಬೋದು. ನೋಡಿ ನಾನು ಯಾವ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕೈಗೆ ಎಣ್ಣೆ ಅಥವಾ ನೀರು, ನಾನಿಲ್ಲಿ ನೀರು ಹಚ್ಕೊಳ್ತಾ ಇದ್ದೀನಿ ಕೈಗೆ. ಸೊ ನೀರು ಹಚ್ಕೊಂಡ್ಬಿಟ್ಟು ಈ ರೀತಿಯಾಗಿ ಈ ಶೇಪಲ್ಲಿ ನಾವು ಎಲ್ಲದೂ ಪೂರ್ತಿ ಈ ರೀತಿ ಮಾಡ್ಕೊತ ಇಟ್ಕೊಳ್ಳೋಣ ಒಂದೊಂದಾಗೆ. ನೋಡಿ ನಾನು ಯಾವ ಥರ ಮಾಡಿದ್ದೀನಿ ಅಂತ. ಇವನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಬಂದ, ಏನೋ ಮಾಡ್ತೀನಿ ಅಂತ, ಅವನ ಕೈಲಿ ಆಗ್ತಾಯಿಲ್ಲ, ಬಟ್ ಮಾಡಲಿ ಮಕ್ಕಳು ಹಾಲಿಡೇಸ್ ಟೈಮಲ್ಲಿ ಏನಾದರೂ ಕಲಿತೀನಿ ಅಂದಾಗ ನಾವು ಕಲಿಸ್ಬೇಕಾಗತ್ತೆ ಪೇರೆಂಟ್ಸ್ ಆದವರು. ಸೊ ಹಾಗಾಗಿ ಒಂದೆರಡು ಪೀಸ್ ಅವನಿಗೋಸ್ಕರ ಇಟ್ಟಿದ್ದೆ ನಾನು, ಮಾಡ್ತಾಯಿದ್ದಾನೆ.
ಒಂದೆರಡು ಮೂರು ಮಾಡಿದ್ದಾನೆ, ಅವನು ಕೂಡ ಟ್ರೈ ಮಾಡ್ತಾಯಿದ್ದಾನೆ.
ಇನ್ನು ಇದೆ ನೋಡು ಹಿಟ್ಟು, ಪೂರ್ತಿ ಬೆಳ್ಕೊ.
ಹಾಲಿಡೇಸಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀವು ದಯವಿಟ್ಟು ಅವ್ರೇನಾದರೂ ಮಾಡಿಕೊಡಿ ಅಂದಾಗ ಅವ್ರನ್ನೂ ಕರ್ಕೊಂಡ್ಬಿಟ್ಟು ಈ ರೀತಿ ಕುಕ್ ಮಾಡಿ ತುಂಬ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಅವ್ರಿಗೆ ಖುಷಿ ಕೂಡ ಆಗುತ್ತೆ, ಮಕ್ಕಳಿಗೆ ಕಲಿಸ್ದಂಗೆ ಕೂಡ ಆಗುತ್ತೆ. ಸೊ ನಾನು ಕೂಡ ಯಾವ ರೀತಿ ವೇಸ್ಟ್ ಮಾಡಬಾರ್ದು ಫುಡ್ಡನ್ನು ಅಂತ ಕೂಡ ನಾವು ಹೇಳ್ಕೊಡ್ಬೋದು. ಅವನಿಗೆ ತುಂಬ ಇಂಟ್ರೆಸ್ಟು, ಯಾವಾಗಲೂ ಅಷ್ಟೇ ಅದು ಯಾವ ಥರ ಮಾಡೋದು ಇದು ಯಾವ ಥರ ಮಾಡೋದು ಅಂತ ಕೇಳ್ತಾ ಇರ್ತಾನೆ. ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹಿಟ್ಟು ಅವನಿಗೋಸ್ಕರ ನಾನು ಇಡ್ತೀನಿ ಯಾವಾಗಲೂ, ಅವನು ಕೂಡ ಮಾಡಲಿ ಅಂತ ಇಂಟ್ರೆಸ್ಟಿಂಗಾಗಿ.
ಹೇಗಾಗಿದೆ ಅಮ್ಮ?
ಇಡೋ ಮಾಡಿಡೋ ನೋಡೋಣ. ಯಾವ್ದೋ ಮಾಡಿದ್ ನೀನು?
ಇದು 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 ಮತ್ತೆ ಇದು.
ಹೌದಾ? ನಿಂಗೆ ತಿನ್ನಿಸ್ತೀನಿ ಮಗನೇ.
ಇಲ್ಲಿ ನಾನು ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ ಒಂದು ಗ್ಲಾಸಲ್ಲಿ. ನೋಡಿ ಯಾವ ಥರ ಗ್ಲಾಸ್ ಅಂದರೆ ಈ ಥರ ಗ್ಲಾಸಲ್ಲಿ ನಾವು ಅದನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೊ ಚೆನ್ನಾಗಿ ಬರುತ್ತೆ ಮಾತ್ರ ನೀಟಾಗಿ. ನಾನು ಜಾಸ್ತಿಯಾಗಿ ಬ್ರೌನ್ ಬ್ರೆಡ್ಡೇ ಯೂಸ್ ಮಾಡೋದು, ನೀವು ಸ್ಯಾಂಡ್ವಿಚ್ ಬ್ರೆಡ್ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ನಾನು ಯಾವ ಥರ ಮಾಡ್ತೀನಿ. ಈ ಥರ ಗ್ಲಾಸಿನ ತುದಿ ಈ ಥರ ಇರಬೇಕು, ಬೋಲಾದರೂ ಅಡ್ಡಿಲ್ಲ. ಸೊ ಈ ರೀತಿ ನಾವು ಶೇಪಲ್ಲಿ ಅದನ್ನು ಸರ್ಕಲ್ ಶೇಪಲ್ಲಿ ಮಾಡ್ಕೊಳ್ಳೋಣ ಪ್ರತಿಯೊಂದು. ತುಂಬ ಚೆನ್ನಾಗಾಗತ್ತೆ. ತುಂಬ ಪ್ರೆಸೆಂಟೇಷನ್ ಮಾಡೋಕ್ಕಾಗಿರ್ಬೋದು, ಯಾವುದಕ್ಕೆ ಆಗಿರ್ಬೋದು, ನೋಡೋಕ್ಕೂ ಲುಕ್ಕಾಗಿ ಕಾಣುತ್ತೆ. ಸೊ ಇದು ನಾವು ಬ್ರೇಕ್ಫಾಸ್ಟಿಗೆ ಕೂಡ ಮಾಡ್ಕೋಬೋದು. ನೀವೊಂದು ಕಂಟೈನರಲ್ಲಿ ಈ ರೀತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಇಟ್ಕೊಂಡ್ಬಿಟ್ರೆ ಫ್ರಿಜ್ಜಲ್ಲಿ ನೀವು ಆರಾಮಾಗಿ ಬೇಕಾದಾಗ ಇದನ್ನು ಮಾಡ್ಕೊಳ್ಬೋದು. ಬ್ರೇಕ್ಫಾಸ್ಟಿಗೆ, ಈವ್ನಿಂಗ್ ಸ್ನ್ಯಾಕ್ಸಿಗೆ ಕೂಡ ಮಾಡ್ಕೋಬೋದು. ಮಕ್ಳಿಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂದರೆ ನೈಟ್ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ಟು ಬೆಳಗ್ಗೆ ಬೇಗ ಬೇಗ ಬಿಸಿ ಮಾಡಿಕೊಟ್ಬಿಟ್ಟು ತವಾ ಮೇಲೆ ಕೊಡ್ಬೋದು. ತುಂಬ ಈಸಿಯಾಗಿರುತ್ತೆ ಮಾತ್ರ ರೆಸಿಪಿ. ತುಂಬ ತುಂಬ ಹೆವಿ ಅನಿಸಲ್ಲ ಫುಡ್ಡು, ತುಂಬ ಚೆನ್ನಾಗೂ ಟೇಸ್ಟ್ ಕೂಡ ಆಗಿರುತ್ತೆ. ಮೇಲೆ ಸ್ವಲ್ಪ ನೀರನ್ನು ಹಚ್ಕೊಳ್ಳೋಣ, ಯಾಕಂದರೆ ಹಾಲು ಅದ್ರ ಮೇಲೆ ಇಡೋದ್ರಿಂದ ಅದು ಅಂಟ್ಕೊಳ್ಬೇಕು ಅಂತ ಅಷ್ಟೇ. ಸೊ ಈ ರೀತಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಈ ಮಾಡಿರೋ ಆಲೂಗಡ್ಡೆದು ಮಸಾಲದ್ದು ಅದ್ರ ಮೇಲೆ ಅಂಟಿಸೋಣ. ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂಥೇಳಿ. ಈ ಥರ ಪ್ರತಿಯೊಂದನ್ನು ಮಾಡ್ಕೊಳ್ತಾ ಹೋಗೋಣ. ಪ್ರತಿಯೊಂದಕ್ಕೂ ನಾವು ಈ ರೀತಿ ನೀರನ್ನು ನೋಡಿ ನಾನು ಯಾವ ಥರ ಒಂದು ಸ್ಪೂನಲ್ಲಿ ಹಾಕ್ತಿದ್ದೀನಿ. ನಿಮ್ಮ ಹತ್ರ ಬ್ರಷ್ ಇದ್ದರೆ ನೀವು ಬ್ರಷಲ್ಲಿ ಕೂಡ ಹಚ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಕ್ಲೀನಾಗಿ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಅದು ಬಿಚ್ಚೋಗ್ಬಾರ್ದು ಅಷ್ಟೇ, ಯಾವುದೇ ಕಾರಣಕ್ಕೂ ಬಿಡಿ ಬಿಡಿ ಆಗಬಾರ್ದು ಬ್ರೆಡ್ಡು ಮತ್ತು ಹಾಲು. ಅದಕ್ಕೋಸ್ಕರ ಅಷ್ಟೇ ನಾನು ನೀರನ್ನು ಹಾಕ್ತಾಯಿದ್ದೀನಿ ಅಷ್ಟೇ, ಅದ್ರ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ರೆಡಿಯಾಗಿದೆ ನಮಗೆ. ಈಗ ನಾವು ಇದನ್ನು ತವಾ ಮೇಲೆ ಫ್ರೈ ಮಾಡ್ತಾ ಹೋಗೋಣ.
ತುಂಬ ಚೆನ್ನಾಗಿ ಬರುತ್ತೆ. ತವಾಗೆ ಸ್ವಲ್ಪ ನಾವು ಬೆಣ್ಣೆ ಹಾಕೋಣ. 1 ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿದ್ರೆ ಸಾಕಾಗತ್ತೆ. ಸೊ ಫಸ್ಟು ತವಾಗಷ್ಟು ಬೆಣ್ಣೆ ಹಚ್ಕೊಳ್ಳೋಣ. ಆಮೇಲೆ ಬೇಕಾದರೆ ಸ್ವಲ್ಪ ಸ್ವಲ್ಪ ನಾವು ಬೆಣ್ಣೆನ ಸೈಡಿಗೆ ಹಾಕ್ಬೋದು. ಫಸ್ಟು ನಾವು 1 ಟೇಬಲ್ ಸ್ಪೂನಷ್ಟೇ ಹಾಕೊಳ್ಳೋಣ ತವಾಗೆ. ಈ ಥರ ಒಂದೊಂದೇ ಬ್ರೆಡ್ ಪೀಸನ್ನು ಇಡ್ತಾ ಹೋಗೋಣ. ಮೀಡಿಯಮ್ ಫ್ಲೇಮಲ್ಲೇ ನೀವು ಇದನ್ನು ಫ್ರೈ ಮಾಡ್ತಾ ಹೋಗಿ. ಫ್ಲೇಮ್ನ ಜೋರು ಮಾಡ್ಕೋಬೇಡಿ, ಯಾಕಂದರೆ ಇದೆಲ್ಲ ಸುಟ್ಟೋಗೋ ಚಾನ್ಸಸ್ ಇರುತ್ತೆ. ಬ್ರೆಡ್ಡೆಲ್ಲ ಸುಟ್ಟೋಗ್ಬಿಟ್ಟಿದ್ರೆ, ಕಪ್ಪಾಗಿಬಿಟ್ರೆ ತಿನ್ನೋಕ್ಕೆ ಟೇಸ್ಟ್ ಅನಿಸಲ್ಲ. ಸೊ ನಿಧಾನಕ್ಕೆ ರೊಟೇಟ್ ಮಾಡಿ ನೋಡಿ, ಈ ಥರ ನಿಧಾನಕ್ಕೆ ಮಾಡಿ ನೋಡಿ ಯಾವ ಥರ ಕಲರ್ ಬಂದಿದೆ. ಸೂಪರಾಗಿದೆ ಮಾತ್ರ, ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ಸ್ವಲ್ಪ ಸೈಡಿಗೆ ಬೇಕಂದರೆ ನೀವು ಬೆಣ್ಣೆ ಹಾಕ್ಕೊಳ್ಬೋದು. ಇನ್ನು ಸ್ವಲ್ಪ ನೋಡಿ ಯಾವ ಥರ ಕಲರ್ ಬಂದಿದೆ, ಸೂಪರಾಗಿರುತ್ತೆ ಮಾತ್ರ. ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ಈವ್ನಿಂಗ್ ಸ್ನ್ಯಾಕ್ಸಿಗೆ ಯಾರಾದರೂ ಬಂದರೆ ಮನೆಗೆ, ಇಲ್ಲ ಬ್ರೇಕ್ಫಾಸ್ಟಿಗಾಗಿರ್ಬೋದು, ಈ ರೀತಿ ನಾವು ಮಾಡ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ಖಂಡಿತವಾಗ್ಲೂ ತುಂಬ ಇಷ್ಟ ಆಗುತ್ತೆ ಸ್ನ್ಯಾಕ್ಸು. ಈಗ ಸರ್ವ್ ಮಾಡೋಣ. ಇದ್ರ ಮೇಲೆ ಸ್ವಲ್ಪ ನಾನು ಮಯೋನಸ್ ಹಾಕಿದ್ದೀನಿ, ಮತ್ತು ಸಾಸ್ ಬೇಕಾದರೆ ನೀವು ಚಟ್ನಿ ಕೂಡ ತೊಗೊಳ್ಬೋದು. ಮೊಸರು ಜೊತೆ ಕೂಡ ತಿಂತಾರೆ, ಬಟ್ ನಾನು ಸಾಸ್ ಯೂಸ್ ಮಾಡಿದ್ದೀನಿ ಅಷ್ಟೇ ಇಲ್ಲಿ. ಮತ್ತು ಮಯೋನಸ್ಸು ಮಕ್ಕಳು ಏನೇ ಕೇಳಿದ್ರು ನೀವು ಆದಷ್ಟು ಮನೆಯಲ್ಲೇ ಮಾಡಿಕೊಡಿ. ಹೊರಗಡೆ ಈ ಬಿಸಿಲು ಟೈಮಲ್ಲಿ ನಾವು ಹೊರಗಡೆ ತಿನ್ನಿಸೋದ್ರಿಂದ ಮತ್ತು ಹುಷಾರಿಲ್ದಂಗೆ ಆಗಿಬಿಟ್ರೆ ಅವರು ಪೂರ್ತಿ ಹಾಲಿಡೇಸ್ ಪೂರ್ತಿ ವೇಸ್ಟ್ ಆಗುತ್ತೆ. ಇವನು ಸ್ವಲ್ಪ ಸ್ಟೈಲಿಶ್ ಇದ್ದಾನೆ, ಇವನು ಸ್ವಲ್ಪ ಪೋರ್ಕಲ್ಲಿ ತಿಂತಾ ಇದ್ದಾನೆ, ಕೈಯಲ್ಲಿ ತಿನ್ನು ಅಂದರೆ ಇರಲಿ, ಅವ್ನು ಟೇಸ್ಟ್ ಮಾಡಿ ಹೇಳಲಿ ಅಂತ ಅಷ್ಟೇ. ಪ್ರತಿಯೊಂದೂ ಅವ್ನ ಕೈಲಿ ಟೇಸ್ಟ್ ಮಾಡಿಸೋದು ನಂಗೆ ತುಂಬ ಖುಷಿ ಅನಿಸುತ್ತೆ. ಅವ್ನು ಟೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿದೆ ನಾವು ಇಲ್ಲೋ ಅಂತ ಹೇಳ್ತಾನೆ ಪ್ರತಿಯೊಂದು. ಸೊ ನೋಡಿ ಎಷ್ಟು ಟೈಮ್ ತೊಗೊಳ್ತಾನೆ ಟೇಸ್ಟ್ ಮಾಡೋಕ್ಕೆ. ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾನೆ.
ಹೇಗಾಗಿದೆ?
ಮಸ್ತಾಗೈತೆ.
ಯಾವ ಥರ ಟೇಸ್ಟ್ ಬಂದಿದೆ?
ಅದೇ ಸೇಮ್ ಹೋಟೆಲಲ್ಲಿ ಹೆಂಗೆ ಮಾಡ್ತಾರೆ ಹಂಗೆ ಟೇಸ್ಟ್ ಬಂದಿದೆ.
ಹೋಟೆಲಲ್ಲಿ ತಿನ್ನಬೇಡ ಅಂತ ಹೇಳ್ಬೇಕು ತಾನೆ ಮಕ್ಳಿಗೆ? ನೀನೇನು ಹೇಳ್ತೀಯ ಮಕ್ಕಳಿಗೆಲ್ಲ?
ಅದೇ ಹೋಟೆಲಲ್ಲಿ ತಿನ್ನಬಾರ್ದು, ಒಳ್ಳೇದಿರಲ್ಲ ಅಂತ ಹೇಳ್ತೀನಿ.
ಮನೇಲೇ ಮಾಡಿಸ್ಕೊಂಡು ತಿನ್ನಿ ಅಮ್ಮನ ಹತ್ರ.
ಹಾಂ.
ಒಳ್ಳೊಳ್ಳೆ ರೆಸಿಪಿ ಅಮ್ಮ ಮಾಡಿಕೊಡ್ತಾರೆ.
ಹ್ಞೂ.
ಹಾಲಿಡೇಸಲ್ಲಿ, ಸಮ್ಮರ್ ಟೈಮಲ್ಲಿ ಮನೇಲೇ ಊಟ ಮಾಡಬೇಕು.
ಈ ಥರ ಮಾಡ್ಕೊತೀನಿ. ಈ ಥರ ಮಾಡ್ಕೊತೀನಿ.
ಈ ಥರ ಮಾಡಿಕೊಂಡು ಮನೇಲೇ ತಿನ್ನಿ, ಹೆಲ್ತಿಯಾಗಿರಿ.
ಹ್ಞೂ.
ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರೆ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ಒಂದು ಪೀಸ್ ತೊಗೊಂಡು ನೋಡಿದೆ. ನಾನು ಟೇಸ್ಟ್ ಮಾಡಿರಲಿಲ್ಲ. ಸ್ವಲ್ಪ ಸಾಸ್ ಜೊತೆ ಹಚ್ಕೊಂಡು ತಿನ್ನೋಣ ಅಂತ ನೋಡ್ತಾ ಇದ್ದೀನಿ. ಮತ್ತು ಕ್ರಿಸ್ಪಿಯಾಗೂ ಕಾಣ್ತಾ ಇದೆ. ನಾವು ಬ್ರೆಡ್ಡನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ರೋಸ್ಟ್ ಮಾಡಿದ್ರೆ ತುಂಬ ಟೇಸ್ಟಾಗಿ ಬರುತ್ತೆ. ನಿಜವಾಗ್ಲೂ ತುಂಬ ಟೇಸ್ಟಾಗಿದೆ. ಮಕ್ಕಳಿಗಾಗಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ರೆಸಿಪಿನ ಖಂಡಿತವಾಗ್ಲೂ ನೀವು ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಕಮೆಂಟ್ ಬಾಕ್ಸಲ್ಲಿ ಹೇಗಾಗಿದೆ ಅಂತ ತಿಳಿಸಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. Bye, take care.